ಅವ್ವ, ಅತ್ತೆ ಮನೆ ಒಳಗೆ ಸೇರ್ಸ್ಕೊಳೋದು ಇಲ್ವೋ ಬವ್ವ ಹೋಗದ? ಸುಮ್ಮನಿರ್ನೆ ಮಗ, ನಮ್ಮ ಅತ್ತಿಗೆ ಯಾಕೆ ಸೇರ್ಸಾಕಿಲ್ಲ ಅಂತದು? ಸುಮ್ಕಿರು. ಅದಕ್ಕೆ ಅದಕ್ಕೆ ಏನು ಚಮಿ, ಏನು ಬಂದೋಕನದ್ಕೆ ಡಾಕ್ಟ್ರು ಮನೆಗೆ ಹೋಗಿ ಅಂದ್ರು, ಅದಕ್ಕೆ ಬಂದು. ಅಲ್ಲ, ನಿನ್ಗೆ ಹೇಳ್ತಿಲ್ಲ ನಾನು, ಕರ್ಕ ಬರ್ಬೇಡ ನೀನು, ನಿಮ್ಮ ಮನೆ ಕರ್ಕೊಂಡು ಹೋಗು ಅಂತ. ಅಲ್ಲ ಕಣದ್ಕೆ, ಅಲ್ಲ ಸರಿಯಾಗಿ ಮಾತಾಡ್ತೀರಿ ಬಿಡಿ ನೀವು. ಮಕ್ಳ ಇರಕಿಲ್ಲ ಅಂದಿದ್ಲ, ಅಷ್ಟು ಅಪ್ಪ ಕಲ್ನೇ ಹೊಟ್ಟೆ ಒಳಗೆ ಮುಡಿಕೊಂಡವಳು, ಮಕ್ಳು ಇರಕಿಲ್ಲ ಅಂದಿದ್ಲ ಹೇಳು. ಸರಿಯಾಗಿ ಆಡ್ತೀರಿ ಬಿಡಿ ನೀವೇ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ನೋಡು, ಅವೆಲ್ಲ ಗೊತ್ತಿಲ್ಲ ನನಗೆ. ನನ್ನ ಕಣ್ಣು ಮುಂಗಡೆ ನಿಂತ್ಕೊಬೇಡಿ, ಹೋಗಿ ನೀವು ಅಂತ ಹೇಳ್ತಾ ಇಲ್ಲ ನನಗೆ. ಹೇಳ್ತಾ ಇಲ್ವೇ ಹೇಳು? ನೆನೆ ದಿಸ್ಲೆ ಬಿಟ್ಟು ಬಂದಲ್ಲ ಹಾಸ್ಪಿಟ್ಲಲ್ಲಿ, ನಮ್ಮ ಮನೆಗೆ ಬರೋ ಕೂಡ್ದು ಅಂತ. ಅದಂಗಾದಕ್ಕೆ ಇದೊಳೆ ಚೆನ್ನಾಗಿ ಅಂತಿದ್ದೀರಿ ಬಿಡಿ ನೀವೇ. ಅಲ್ಲ, ಮದುವೆ ಮಾಡ್ಕೊಬಿಟ್ಟು ಈಗ ಹೋಗು ಹೋಗು ಅಂದ್ರೆ ಎಲ್ಲಿಗೆ ಹೋಗೋದು? ಸರಿಯಾಗಿ ಹೇಳ್ತಾ ಇದ್ದೀರಿ ಬಿಡಿ. ಇದೊಳೆ ಬಣ್ಣ ಯಾಕನದಕ್ಕೆ ನನ್ನ ಮಗಳು ಇರಕಿಲ್ಲ ಅಂತ ಅಂದಿದ್ಲ. ನೋಡು, ಜಾಸ್ತಿ ಮಾತ್ಕಿತ ಬೇಡ, ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ನನಗೇನು ಎರಡೇ ಮದುವೆ ಮಾಡಬೇಕು ಅನ್ನೋ ಉಚಿತಿದ್ದಿಲ್ಲ. ನಿನ್ನಿಂದನೇ ಮದುವೆ ಮಾಡು ಮಾಡ್ಕತ್ಕೆ ಮಾಡ್ಕತ್ಕೆ ನನ್ನ ಮಗಳು ಇರ್ತಾಳೆ, ಮನೆ ತುಂಬ ಓಡಾಡ್ತವೆ ಅನ್ಕೊಂಬಿಟ್ಟು ಹೇಳ್ಬಿಟ್ಟು ಈಗ ಗುಣ್ಕಲ್ ಎತ್ತಾಳಲ್ಲ ನಿನ್ನ ಮಗಳು. ಅದು ನೋಡ್ಕೊಂಡು ಕುತ್ಕೊಳ್ಳೋಣ, ಗುಣ್ಕಲ ತರುವೆ ಅದನ್ನ. ಅಲ್ಲಕನದ್ಕೆ ಇದೊಳೆ ಸರಿ ಬಿಡಿ. ಏನೋ ನಿನ್ನ ಮಗನಲ್ಲೇ ದೋಸೆ ಇರಬೇಕು, ನನ್ನ ಮಗಳ ಮೇಲೆ ಯಾಕೆ ಮಾತಾಡಿ ನೀನು? ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತ್ಕಿತ ಬೇಡ. ಅದಕ್ಕೆ ನಿಮ್ದು ಅಮ್ಮೇಕನದ್ಕೆ ನನ್ ಬಿಡಿ, ಎಲ್ಗೋಗವ ಒಸಿ ಆಡ್ಕೊಂಡಾರ. ಎರಡನೇ ಸಂಬಂಧಕ್ಕೆ ಬೇಡ ಬೇಡ ಅಂತ ನಮ್ಮ ಅಕ್ಕಪಕ್ಕ ಮನೆಯವರೆಲ್ಲ ಹೇಳಿದ್ರು. ಹಂಗು ಏನು ಮುದ್ಕೆ ಮನೆ ಬೆಳ್ಕಾಲಿ ಅಂತ ಮಾಡಿದೆ. ಈಗ ನೋಡೋದು ನೀವು ಹಿಂಗಂದ್ರೆ ಹೆಂಗದದು, ಎಲ್ಗೋಗವ ನಾವು? ಸರಿ ಅದಕ್ಕೆ ಸರಿ ಅನಂತಕ್ಕೆ ಹೋಗಿ ಕುತ್ಕೊಳ್ಳೋಕೆ ನನ್ನ ಮಗಳು ಒಲ್ಲೆ ಅಂತ ಕುಂತವಳೆ. ಆಮೇಲೆ ಅಲ್ಲೇ ಹಾಸ್ಪಿಟ್ಲ್ ಪಕ್ಕದಲ್ಲಿ ಒಂದು ಬಾವಿ ಇತ್ತಲ್ಲ, ಆ ಬಾವಿ ಒಳಗೆ ಬೀಳಕ್ಕೆ ಅಂತ ಹೋಗಿದ್ಲು, ಹಿಡ್ಕೊ ಬಂದೀವಿ. ಈಗ ಹೆಂಗೆ ಮಾಡಬೇಕು ಅಂತ ನೀವು ಹೇಳಿ ನೀವು. ಚಾಮಿ, ಈಗಲೂ ನನಗೆ ಮನ್ಸು ಕೆಟ್ಟಿ ಕೆರೆ ಹಿಡ್ದ ಕುಂತದೆ. ಸುಮ್ಮನೆ ನನಗೆ ಉಚ್ಕಿ ಚಸ್ಬೇಡ ನೀನು, ಕರ್ಕೊಂಡು ಹೋಗು ನಿನ್ನ ಮಗಳನ್ನ. ಏರ್ದೋದ್ಮೇಲೆ ಇನ್ಯಾಕಿಲ್ಲಿ ಇಲ್ಲಿ ಕೆಲಸ? ಅಲಕನಕ್ಕೆ ಇದೇನಿಂಗ್ ಮಾತಾಡಿರಿ ನೀವು? ಹಂಗಾರೆ ಮಕ್ಳು ಹಾಕಿಲ್ಲ ಅಂದ್ಬಿಟ್ಟು ಮನೆಯಿಂದ ಹಚ್ಕೊಡ್ಸ್ಬಿಟ್ಟಿರ? ನೀನೇ ಅಲ್ವವ ಹೇಳಿದ್ದು ಸೋಬಾಗ್ಯನ ಮಕ್ಳೆಲ್ಲ ಹೋಗು ಓಡ್ಸು ಓಡ್ಸು ಅಂದ್ಬಿಟ್ಟು ಕಾಡ್ ಕಳಿಸ್ತೆ ಅವಳ. ಮತ್ತೆ ಅವಳಿಗೂ ಇವಳಿಗೂ ಸರಿಯಾ? ಅವಳು ಗತ್ಕೆಟ್ ಮನೆಯಿಂದ ಬಂದಿರೋದು, ಅವಳು ಕಾಡಲ್ಲಿದ್ರು ಆಯ್ತದೆ, ಎಲ್ಲಿದ್ರು ಆಯ್ತದೆ. ನನ್ನ ಮಗಳ ರಾಣಿ ಸಾಕಂಗೆ ಸಾಕಿತ್ತಿಲ್ವತ್ಕೆ? ಅದು ಎಷ್ಟು ಚೆನ್ನಾಗಿ ಕೇಳಿದ್ರು ಮದುವೆ ಮಾಡ್ಕೊಡಿ ಮಾಡ್ಕೊಡಿ ಅಂತ. ನಮ್ಮ ಅದಕ್ಕೆ ಮನೆ ಬೆಳಕು ಮಾಡ್ತೀನಿ ಅಂದ್ಬಿಟ್ಟು ನಾನು ಮಾಡ್ಕೊಟ್ಟಿದ್ಕೆ ಇವ ಸರಿಯಾಗಿ ಮಾಡಿದ್ರಿ ಕಂದ್ಬಿಡಿ. ಆ ಬಿಕಾರಿಗೂ ನನ್ನ ಮಗಳಿಗೂ ಒಂದೇ ಮಾಡ್ತೀರಲ್ಲ ನೀವು? ಅತ್ತೆ, ನಾನು ಎಲ್ಲತ್ತೆ ಹೋಗನೆ, ನಿಮ್ದು ಅಮ್ಮ ಕನತ್ತೆ, ಮನೆ ಒಳಗೆ ಸೇರ್ಸ್ಕೊಳ್ಳಿ, ಇಲ್ಲೇ ಇರ್ತೀನಿ. ಸುಮ್ಮನೆ ನನಗೆ ಕೋಪ ತಸ್ಬೇಡಿ ಅವನು ಮಗಳುವೆ. ಆಯ್ತು, ಒಂದು ಕೆಲಸ ಮಾಡಿ, ಹೋಗಿ ಹೊಲ್ತಾವು ಗುಡ್ಸ್ಲಾಕಂದಿರೋಗಿ. ಆ ಇದೆಲ್ಲ ತಿಂಗಂತ ಇದ್ರಿ, ನಾವು ಗುಡ್ಸ್ಲಲ್ಲಿ ಇರ್ಬೇಕಾ? ಸರಿ ಕಂದ್ ಬಿಡಿ ನೀವೇ. ಯಾರಿಗಾದ್ರೂ ಒಂದೇ ಕಾನೂನು. ಸೌಭಾಗ್ಯ ನಂಗೆ ಕಳಿಸ್ತೆ ಮಕ್ಳಾಗಿಲ್ಲ ಅಂದ್ಬಿಟ್ಟು ಕಾಡಲ್ಲಿ ಇರ್ಸಿ ಅಂತ. ಹಂಗೆ ಇದ್ರೆ ಇರಿ, ಇಲ್ದವ್ರೆ ಹೋಗಿ. ಇಲ್ವಾ ಗುಡ್ಸ್ಲುಗಳು, ನೀವು ಒಂದು ಒಂದು ಗುಡ್ಸ್ಲಲ್ಲಿ ಇರೋಗಿ. ಅಲಕನದ್ಕೆ ಇದೇನಕ್ಕೆ ಹಿಂಗಂತ ಇದ್ದೀರಿ ನೀವು? ನಾವು ಗುಡ್ಸ್ಲಲ್ಲಿ ಇರೋದಾ? ನಾನು ನಿಮ್ಮ ತಮ್ಮನ ಇರ್ತಿ, ಅವಳು ನಿಮ್ಮ ತಮ್ಮನ ಮಗಳು. ಏನು ಹಿಂಗೆ ಕನಿಕರಣನೇ ಇಲ್ವಾ? ಯಾವ ಕನಿಕರಣನೂ ಇಲ್ಲ, ಏನೂ ಇಲ್ಲ, ಎಲ್ಲರಿಗೂ ಒಂದೇ. ಈಗ ಸೌಭಾಗ್ಯ ಇಲ್ವಾ ಗುಡ್ಸ್ಲಲ್ಲಿ? ಹಂಗೆ ನಿನ್ನ ಮಗಳು ಇರ್ಲಾಕು, ಎರಕ್ಕೆ ಯೋಗ್ಯತೆ ಇಲ್ದೋದೊಳಗೆ ಇನ್ನೇನು. ನನ್ನ ಮಗನ ಇನ್ನೊಂದು ಮದುವೆ ಮಾಡ್ತೀನಿ, ಹೆಣ್ಣು ನೋಡಕ್ ಹೋಗಿದ್ದೇನೆ ದಿವಸ, ಮದುವೆ ಮಾಡ್ಕೊಂಡು ಕರ್ಕೊಂಬತ್ತೀನಿ ನೋಡ್ಕೊ. ಹ್ಞೂ ಸರಿ ಕಂತಾಕಿ. 6,016 ಜನ ಇರ್ತಿರೋ ಅಂತ ಕರ್ಕೊಬಂದು ಮದುವೆ ಮಾಡಿ ನಮ್ಗೆ ಏನಂತೆ? ಓ, ನಾವೆಲ್ಲೂ ಹೋಗಿಲ್ಲ, ನಾಲ್ಕು ಜನನೇ ಸೇರಿಸ್ತೀನಿ. ಅದೇನು ತೀರ್ಮಾನ ಕೊಟ್ಟರು ಕೊಡ್ಲಿ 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 ತೀರ್ಮಾನನೇ. ಅದೇನು ಮಾಡಿಸಿ ಮಾಡ್ಸೋಗು ನೋಡ್ತೀನಿ ನಾನುವೇ. ಅಲ್ಲ, ನೀನು ತಾನೇ ಹೇಳ್ಕೊಟ್ಟಿದ್ದು, ತಿರ್ಗಾ ಹಿಂಗೆ ಬೊಗಳ್ತಾ ಕೂತಿದ್ಯಲ್ಲ ನೀನು? ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ಹಿಂಗೆ ಮಾತಾಡಕ್ಕೆ ನಿನಗೆ. ಸೋಬಾಗೆ ಎರಕ್ಕೆ ಹೇಗಿತ್ತೆ ಇಲ್ಲ ಅಂದ್ಬಿಟ್ಟು ಹೊಲ್ತಕ್ಕೆ ಹೋಗಿ ಹೊಲ್ತ ಕಲ್ಸಿ ಅಂತ ಹೇಳ್ಕೊಟ್ಟಳು ನಿಂತಾನೆ. ಅದೇ ಪ್ರಕಾರನೇ ನಾನು ಮಾಡ್ತಿರೋದು. ಎಲ್ರಿಗೂ ಒಂದೇ ಕಾನೂನು ಅಂತಾವು.
ಈಗ ನಿನ್ನ ಮಗಳುವೆ ನೀನುವೇ ಇರೋದಿದ್ರೆ ಹೋಗು ಅಲ್ತಾವು ಗುಡ್ಸ್ಲಲ್ಲಿ ಇರಿ, ಇಲ್ವಾ ಕರ್ಕೊಂಡು ಹೋಗು ನಿನ್ನ ಮಗಳನ್ನ ಅಷ್ಟೇ. ನೋಡ್ತಾ ನಿಂತ್ಕೊತೀನಿ ನಿನ್ನ ಮಗಳು ದುಂಡ, ನೋಡ್ತಾ ನಿಂತ್ಕೊತೀನಿ ಕಣವ. ನಾನು ಸೊಸೆ ಬಸ್ಗೆ ಅನ್ಕೊಂಡು ಎಷ್ಟು ಚಿನ್ನ ಒಡವೆ ತಗೊಟ್ಟು ಎಷ್ಟು ತಿನ್ಸಿ ಉಣ್ಸಿ ಎಷ್ಟು ಆಸೆಯಿಂದ ನೋಡ್ಕೊಂಡು ನನಗೆ ಅನ್ಯಾಯ ಮೋಸ ಮಾಡಿದ್ರಿ ನೀವು. ಮಾಡಿದ್ನಾ ಹಿಂಗೆ ಆಯ್ತದೆ ಅಂದ್ಬಿಟ್ಟು ಹಿಂಗೆ ಅನ್ಯಾಯ ಮೋಸ ಆಯ್ತದೆ ಅಂತ. ಓ ಸರಿ ಬಿಡಿ. ಏ ಚಾಮಿ, ಜಾಸ್ತಿ ಮಾತಾಡ್ಬೇಡ ನೀನು, ಮಾತು ಮಾತು ಬೆಳೆಸ್ಕೊಂಡು ನಿಂತ್ಕೋಬೇಡ. ಇಷ್ಟ ಇದ್ರೆ ಇರು, ಕಷ್ಟ ಆದ್ರೆ ಹೋಗು. ಏಯ್ ಬುಂಡಿ, ನಿನ್ ಸಾಯ್ಸಗಂಟ ನಾನೆಲ್ಲನೇ ಹೋದನು, ನಿನ್ಗೊಂದು ಗತಿ ಕಾಣಿಸ್ಬಿಟ್ಟೆ ಹೋಗೋದ್ ಕಣೆ ಮುಂಡೆ. ನನ್ನ ಮಗಳನ್ನ ತಮ್ಮನ ಮಗಳನ್ನ ಕನಿಕರಣನೂ ಇಲ್ದನೆಯ ಗುರ್ಸಟಿ ಮಾನವತೆ ಇಲ್ದ ಮುಂಡೆ. ನನ್ನೇ ವಾಲ್ತಕ್ ಹೋಗೊಂದಿನೇ, ಗುಡ್ಸ್ಲಲ್ಲಿರುವಂದಿನೇ. ಆ ತಮ್ಮನ ಮಗಳು ತಮ್ಮನ ಇರ್ತೀನ ಒಂಚೂರು ಗೌರವ ಇಲ್ವಲ್ಲ ನಿನಗೆ? ಆ ಕಂಡರ್ ಬಿಕಾರಿಗಳು ನಮ್ಮನ್ನು ಹೋಲ್ಸಿನ ನೀನು. ನೋಡ್ ಕಡೆ, ನಿನ್ ಸರಿಯಾದ ಕೆಲಸ ಮಾಡ್ದಾನೆ ಹೋದನ್ನೇ ನಾನು. ನಿನ್ ಸರಿಯಾಗಿ ಗಾಳಿ ಗರವನ್ನ ತೆಗೆದ್ಬಿಟ್ಟೆ ಹೋಗೋದು ಕಣೆ, ನಿನ್ ಕತೆ ಮುಗಿಸ್ಬಿಟ್ಟೆ ಹೋಗೋದು ನಾನು. ನಿನ್ ಸರಿಯಾದ ಕೆಲಸ ಮಾಡ್ತೀನಿ.
ಅವ್ವ ಬಾ ಊರ್ಗ್ ಹೋಗದ.
ಸುಮ್ ಕುತ್ಕಡೆ ಬಾಯಿ ಮುಚ್ಕೊಂಡು ಎಲ್ಲಿ ಓದಿನಿ?
ಇನ್ನೇನು ಅತ್ತೆ ಹೋಗುವನ್ನಿಲ್ವಾ, ಇನ್ನೇನ್ ಮಾಡಿ ಇಲ್ಲಿ?
ಅವಳು ಹೇಳ್ತಾಳೆ ಬಿಟ್ಟು ಹೋಗತ್ತದ ಮಗ. ಸುಮ್ಮನಿರು, ಈಗ ಸದ್ಯಕ್ಕೆ ವಾಲ್ತಕ್ಕೆ ಹೋಗದ, ಆಮೇಲೆ ತೋರ್ಸಕ್ಕಾಯ್ತದ ನಾವೇನು ಅಂದ್ಬಿಟ್ಟು. ಈಗ ಸದ್ಯಕ್ಕೆ ಇಲ್ಲೇ ನೆಲೆ ಆಗದ. ಊರಿಗೆ ಹೋಗ್ಬಿಟ್ಟು ಏನು ಮಾಡಿ ಅಲ್ಲಿ ಇಲ್ಲಿದ್ರೆ ಸರಿ ಸುಮ್ಕಿರಿಗ. ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು ಅಂತ ಇನ್ನು ಮುಂದೆ ನನಗೆ ಗೊತ್ತು, ನಾನು ಮಾಡ್ತೀನಿ. ಈಗ ಸದ್ಯಕ್ಕೆ ಹೋಗಿ ಅಲ್ಲಿ ಸೇರ್ಕೊಳ ಸುಮ್ಕಿರು. ಯೋಗ್ಯತೆಗೆ ಎಷ್ಟು ಬೆಂಕಿ ದುರಂಕಾರ ತೋರ್ತಾಳ ದುರಂಕಾರವ, ಅವ್ಳು ದುರಂಕಾರ ಆಡಕ್ತೀನಿ ಇರ್ ನಿಮಗ. ಅದಕ್ಕೆ ಅದಕ್ಕೆ ಏನು ಆಯ್ತು, ಅದನ್ನೇ ಗುಡ್ಸ್ಲೇ ಕೊಡಿ, ಅಲ್ಲೇ ಇರ್ತೀವಿ. ಇರೋಗು ಗುಡ್ಸಲಿ.
ಏನು ಚಾಮಿ?
ನೋಡೋಣ ನೋಡು, ನೀನು ಇರ್ತೀಯ ಹೋಗು ಅಲ್ತಾವು ಗುಡ್ಸ್ಲಲ್ಲಿ ಇರೋಗಿ ಅಂತ ಅವಳಲ್ಲ, ಹಿಂಗೆ ಬುದ್ಧಿ ಕಲಿಯೋದು.
ಮಾಡಿದ್ದು ನಾವು ಮಾರಾಯ ಅಂತ ಅನ್ಭವಿಸ್ತಾನೆ, ಇನ್ನೇನು ಮಾಡಬೇಕು? ಅವತ್ತು ಆ ಸೌಭಾಗ್ಯನ ತಲೆ ಮುಂದೆ ಇಟ್ಕೊಂಡು ತಗೊಂಡೋಗಿ ಮನೆ ಬಾಗ್ಲಿಂದ ಆಚೆಗೆ ಅವತ್ತು ಅವಳು ಎಷ್ಟು ಕಣ್ಣೀರು ಹಾಕಿದ್ಲು, ಸಾಪ ತರ್ತಾನೆ ಇದ್ದದ. ಬಾಯಿ ಮುಚ್ಕೊಂಡು ಹೋಗು, ಮಾಡಿದ ಕರ್ಮವ ಅನ್ಭವಿಸ್ಲೇಬೇಕು ಯಾವತ್ತೂ. ಅವಳು ಎಷ್ಟು ಅಯ್ಯೋ ಅಪ್ಪ ಅಂತ ಸಾಪ ಧೂಪ ಹಾಕಿದ್ಲು, ಅದೇ ತಟ್ಟಿರೋದು ನಿಮಗೆ.
ಸರಿ ಬಿಡೋಣ ಆಯ್ತು, ಸರಿ ಬಿಡು, ಕಾಲ ಬರ್ತದೆ, ಕಾಲ ಬಂದಾಗ ಎಲ್ಲ ಏನೇನು ಅಂತ ಎಲ್ಲ ಗೊತ್ತಾಯ್ತದೆ. ತಾಳ್ಮೆ ತಕೊಂಡ್ ಸುಮ್ಮನೆ ಇರ್ತೀನಿ. ಈಗ ಜಾಸ್ತಿ ಮಾತಾಡಬೇಡ, ಜಾಸ್ತಿ ನಿಂತ್ಕೊಬೇಡಿ ನಾನು ಮುಂದ್ಗಡೆ. ಹೋಗು ಅಲ್ತಕ್ಕೆ. ಹಾಂ ಹೋಯ್ತೀನಿ ಹೋಯ್ತೀನಿ ಬಿಡಕ್ಕೆ ಹೋಯ್ತೀನಿ. ನೀನು ಒಂದು ಕತೆ ಮಾಡ್ದಾನೆ ನಾನು ಓದೋಣ, ನಿನ್ನ ಕತೆ ಮುಗಿಸ್ಬಿಟ್ಟೆ ಹೋಗೋದು. ಇಷ್ಟೊಂದು ದುರಂಕಾರ ತೋರ್ತಾ ಇದೆಯಲ್ಲ, ಸುಮ್ಮನೆ ಬಿಡಕ್ಕಾಗ್ತದ ಏನ? ಅದೇನೋ ಗೊಣ ಗೊಣ ಅಂದಿಯೇ? ಅಯ್ಯೋ ನಮ್ಮ ಭಾಗ್ಯದ ದೇವರು ನೀನು ಅಂದೆ ಕರತ್ಕೆ. ಹೆಂಗೋ ಸದ್ಯಕ್ಕೆ ಆ ಗುಡ್ಸ್ಲನಾರ ಕೊಡ್ತಾ ಇದೆಯಲ್ಲ, ಭಾಗ್ಯ ದೇವತೆ ನೀನು ಅಂದ್ಬಿಟ್ಟು ಪೂಜೆ ಮಾಡ್ತೀನಿ ನಿನ್ಗೆ ಮಕ್ಕಕ್ಕೆ ಅಂತಂದೆ ನಾನು. ಏನೋ ದುರಂಕಾರದಲ್ಲಿ ಮಾತಾಡಿ ನೀನು? ಅಯ್ಯೋ ಪೂಜೆ ಗಂಧ ಕಡೆ ತಗೊಂಡು ಬೆಳಗ್ತೀನಿ ಅಂತ ಅಂದಿದ್ದು ಕರಕ್ಕೆ ಮಾಡ್ತೀನಿ ನೀನು ಕೆಲ್ಸವ ಅಂತ ಅಂದೆ. ಅದೇನಂಗ್ ಬೊಗಳೆ ಹೋಗು. ನಡಿನೇ ನಡಿನೇ ಮಗ ನಡಿನೇ, ಮುಂಡೆಗೆ ಮಾಡಕ್ಕಾಯ್ತದ ಲೋಪರ್ ಮುಂಡೆಗೆ. ಇಂಥ ಕಿತ್ತೋದ್ ಗುರ್ಸಟ್ಟಿ ಅಂತ ಗೊತ್ತಿತ್ತಿಲ್ಲ ಕಣ್ಣೆ. ನಾನು ಹೇಳ್ದಂಗೆ ಕೇಳ್ಕೊಂಡು ನಾನು ಹಾಕಿದ ಗೆರೆದಾಡ್ತಾನೆ ಇದ್ಲು. ಮಗ ಆಯ್ಕಿಲ್ಲ ಅಂದ ತಕ್ಷಣ ನೋಡಿ ಯಾವ ಥರ ದುರಂಕಾರದಲ್ಲಿ ಮಾತಾಡ್ತಾವಳೆ. ದುರಂಕಾರ ಬೆಂಕಿ ಉದ್ದಾರ ಆದಳು ಇವಳು. ಇವಳು ಕಲ್ತಿರೋದಕ್ಕೆ ದೇವರು ತೋರಿಸ್ತಾನೆ ನಡಿ. ಇವಳು ದುರಂಕಾರಕ್ಕೆ, ಅವಳು ದುರಂಕಾರಕ್ಕೆ ತೋರಿಸ್ತಾನೆ ಭಗವಂತನೇ. ಕಣ್ಣಲ್ಲಿ ನೋಡ್ಬೇಕು ಅಷ್ಟೇ. ನಡಿ ನಡಿ. ಹಂಗೋ ರಾಣಿ ಹಂಗಿದ್ ಮಗಳನ್ನ ಆ ದೇವ್ರಿಗೆ ಮಾಡ್ಬಿಟ್ನಲ್ಲ.
ಅವ್ವ ಇಲ್ಲೇ ಇದ್ದಿದ್ರೆ ಅಚ್ಚುಕಟ್ಟಾಗಿ ಬೆಣ್ಣೆ ತುಪ್ಪ ಮಜ್ಜಿಗೆ ಹಾಲು ಅನ್ಕೊಂಡು ತಿನ್ಕೊ ಉಣ್ಕೊಂಡು ಚೆನ್ನಾಗಿರ್ಬೋದಾಗಿತ್ತು. ಈಗ ಹೊಲ್ತಕ್ ಹೋಗಿ ಅಲ್ಲಿ ವನವಾಸತ್ತೀಯ.
ನಡಿನೇ, ನೀನು ಯಾಕೆ ತಲೆಗೆಡ್ಸ್ಕೊಂಡು, ನೀನು ಯಾಕೆ ತಲೆಗೆಡ್ಸ್ಕೊಂಡು? ಸುಮ್ಮನಿರು, ಸೋತರ್ ಸುಪ್ಪಾಳು ಅಂತ ಇವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಏನು ಮಾಡಬೇಕು ಎಲ್ಲ ನನಗೆ ಗೊತ್ತು. ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಡಿ ನಡಿ. ಅವಳು ದುರಂಕಾರಕ್ಕೆ ಬುದ್ಧಿ ಕಲ್ಸಕ್ಕೆ ನಂಗೆ ಚೆನ್ನಾಗಿ ಗೊತ್ತು ಕಂತೆ.
ಅಯ್ಯೋ ನಾನು ಹೇಳ್ದೆ ಅವತ್ತೆ ಅವ್ವ ಎರಡನೇ ಸಂಬಂಧಕ್ಕೆ ಮದುವೆ ಮಾಡಬೇಡ ಕಣವ ಮಾಡಬೇಡ ಅಂತ. ನೀ ನನ್ನ ಮಾತು ಕೇಳ್ದೆ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟೆ. ಆಸ್ತಿ ಬದುಕು ಒಡವೆ ಚಿನ್ನ ಎಲ್ಲ ಅದೇ ನಿನಗೆ ಸೇರ್ಕತ್ತದೆ ಅಂದ್ಬಿಟ್ಟು ನೀನು ನನಗೆ ಒಪ್ಸ್ದೆ, ಬಲವಂತದಿಂದ ಒಪ್ಸ್ ಮದುವೆ ಮಾಡಿದೆ ಎರಡನೇ ಮದುವೆಗೆ. ಈಗ ನೋಡು ಹೆಂಗಾಯ್ತು ಅಂದ್ಬಿಟ್ಟು.
ನಾನು ಇಷ್ಟಪಟ್ಟನ್ ಕಟ್ಕೊಂಡು ಹೋಗಿದ್ರಿ ಇವತ್ತು ಯಾಕೆ ಹಿಂಗ ಆಗ್ಬೇಕಾಗಿತ್ತು?
ಅಯ್ಯೋ ದಡ್ಮುಂಡದೆ, ಮೆತ್ತಗೆ ಮಾತಾಡು, ಮೆತ್ತಗೆ ಮಾತಾಡ್ನೆ. ನಿನ್ನ ಬಾಯಲ್ಲಿ ಮುಣ್ಣಾಕ ನೀನ ಕೇಳಿ ಇಲ್ಲಿ ಗುಡ್ಸ್ಲು ಕೊಟ್ಟಾಳ, ಅದನ್ನ ಇಲ್ದಂಗು ಅದ್ದೋರ್ಸಳು. ನನ್ನ ಚಿಂತೆ ನನಗಾದ್ರೆ ಇವಳಿಗೆ ಒಂಥರ ಚಿಂತೆ. ಏ ನಡ್ನೆ ನಡ್ನೆ, ಬಾಯಿ ಮುಚ್ಕೊಂಡು ನೀನು ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಅವಳು ಬುದ್ಧಿ ಕಲ್ಸಕ್ಕೂ ಗೊತ್ತು, ಈ ಮನೆ ಆಸ್ತಿ ಬದುಕು ಎಲ್ಲ ಬರ್ಸ್ಕೊಳಕ್ಕೂ ಗೊತ್ತು ಕತ್ ನನಗೆ. ಎಲ್ಲ ನಾನು ಕಂಡಿವ್ನಿ. ಇವಳು ಹೆಂಗೆ ಬೀದಿ ಪಾಲ್ ಮಾಡಿ ಬೀದಿಲಿ ಭಿಕ್ಷೆ ಬಿಡಬೇಕು ಹಂಗೆ ಮಾಡ್ತೀನಿ ನಡ್ನೆ ಮಗ. ಬೀದಿಲಿ ಒಂದು ತಟ್ಟೆ ಇಟ್ಕೊಬಿಟ್ಟು ಒಕ್ಕಡಿನ ಬೀದಿಲೆಲ್ಲ ಭಿಕ್ಷೆ ಬಿಡ್ಕೊಬರ್ಬೇಕು ಇವಳು. ಹಂಗೆ ಮಾಡಿಲ್ಲ ಅಂದ್ರೆ ನನ್ನ ಹೆಸ್ರು ಚಾಮಿನಿ ಅಲ್ಲ. ನಡಿ, ಕಲಿಸ್ತೀನಿ ನಾನು. ಅವಳು ಹೆಂಗೆ ಕಲಿಸ್ಬೇಕಂತ ಚೆನ್ನಾಗಿ ಗೊತ್ತು. ನಮ್ದು ಈ ಬಾಕ್ಲ ನಿಂತ್ಕೊಂಡು ಇಷ್ಟು ಮಟ್ಟಿಗೆ ಅವಮಾನ ಮಾಡ್ತಾವಳೆ ಅಲ್ವಾ? ಅವಳ ಅವಮಾನಕ್ಕೆ ಅವಳಿಗೆ ಪ್ರತಿ ಅವಮಾನ ನಾನು ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಚಾಮಿನೇ ಇಲ್ಲ. ಅವಳು ದುರಂಕರಕ್ಕೆ ತೋರಿಸ್ತೀನಿ ನಾನು, ನನ್ಗೆ ಗೊತ್ತು ಬುದ್ಧಿ ಕಲ್ಸಕ್ಕೆ. ನಡ್ಡೆ ಮಗ, ನಡಿ ಈಗ. ಈಗ ಇರ್ಲಿ, ಮೆರಿತಾಳೆ ಮೆರಿಲಿ, ಅವಳ ಕಾಲ ಅದೇ, ನನ್ನ ಕಾಲ ಬರಲಿ, ನಾನು ತೋರಿಸ್ತೀನಿ. ನಡಿ, ನೀನು ತಲೆಗೆಡ್ಸ್ಕೊಬೇಡ.
ಸರಿ ಆಯ್ತು, ಬಾ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.